ಉಕ್ಕಿ ಹರಿಯಾಗತ್ತೈತ್ರಿ, ಒಂಥರ ಹೊಳಿ ಹರಿದಂಗೆ ಹರಿಯಾಗತ್ತೈತ್ರಿ ಅದು. ಮತ್ತು
ಬಿಡ್ತಾರ ಅನ್ಕೊಂಡಿದ್ದೀರಪ್ಪ. ನೋಡ್ರಿ, ಎಲ್ಲಾರು ಹೊಡೆಸ್ಕೊಳೋ ಕೆಲಸ ರೀ ನಂದು.
ಫ್ರೆಂಡ್ಸ್ ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ನಮ್ಮ ಮನ್ಯಾಗ ಬೆಲ್ಲದ ಚಾ ಹೆಂಗೆ ಮಾಡ್ತೀವಿ ಅನ್ನೋದು ಸ್ವಲ್ಪ ನೋಡ್ಕೊಂಡು ಬರೋಣ ಬರ್ರಿ. ಸೊ ಸಾಯಂಕಾಲ ಟೈಮಿಗೆ ನಾವು ಸಕ್ಕರೆ ಇರ್ಲಾರದಕ್ಕೆ ಇವತ್ತು ಬೆಲ್ಲದ ಚಾ ಮಾಡಾಕತ್ತೀನಿ ರೀ. ಸೊ ಸಿಂಪಲ್ ಐತ್ರಿ, ಸುಮ್ಮನೆ ಹಾಗೆ ಒಂದು ಬ್ಲಾಗ್ನ ಸಣ್ಣ ಬ್ಲಾಗ್ನ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ನೋಡೋಣ ರೀ ಬೆಲ್ಲದ ಚಾ ಹೆಂಗೆ ಆಕೈತೆ ಅನ್ನೋದು. ಸೊ ಈ ಕಡೆ ಹಾಲು ಕಾಸಕಂತಂದು ಇಟ್ಟೇನಿ ರೀ, ಫ್ರಿಜ್ನಾಗ ಇತ್ತು. ಸೊ ಫ್ರಿಜ್ನಾಗ ಇಟ್ಟಿದ್ದು ಮಕ್ಕಳೇ ನಾನು ಹಾಲಿಗೆ ಇದು ಚಾಗಂತೂ ಹಾಕಂಗಿಲ್ಲ ರೀ. ಅದ್ರ ಸಂಬಂಧ ಒಂದು ಸ್ವಲ್ಪ ಬಿಸಿ ಮಾಡಿ ಆದರೂ ಚಾಕ್ ಹಾಕ್ತೀನಿ ರೀ. ಈಗ ನೋಡಿರಿ, ನೀರಂತ್ರ ಆಗಲೇ ಹಾಕಿದ ತಡ ಇಲ್ದನ ಕುದಿಯಾಗತ್ತೈತ್ರಿ ಆಗಲೇ. ಏನು ಮಾಡ್ತೀರಿ, ಯಾಕಂದ್ರೆ ಬೆಲ್ಲದ ಚಾ ಕುಡಿಯಾಕು ಅದು ಭಾಳ ಅರ್ಜೆಂಟ್ ಐತೆ ಅನಿಸ್ತೈತೆ ರೀ. ಈಗ ನೋಡಿರಿ, ಒಂದು ಕವರ್ನಾಗ ಹಾಕಿ ನಾನು ಸ್ವಲ್ಪ ಜಜ್ಜಿ ಇಟ್ಕೊಂಡೇನಿ ರೀ ಬೆಲ್ಲನ. ಈಗ ಇದನ್ನು ಬೆಲ್ಲ ಹಾಕ್ಕೊತೀನಿ ರೀ. ಇದು ಹಾಲ್ದಾಗ ಮಾಡಿದ್ರೆ ಇನ್ನೂ ಚಲೋ ಆಕ್ಕೈತ್ರಿ. ಹಾಲು ಹಾಲಿನ ಚಾ ಹಾಲು ಹಾಲ್ದ್ರಾಗ ನಾವು ಹಾಕಿ ಮಾಡಿದ್ರೆ ಮನ್ಯಾಗ ಕುಡಿಯಂಗಿಲ್ಲ ರೀ. ನಾ ಒಬ್ಳ ಕುಡಿತೀನಿ ರೀ. ಸೊ ಒಬ್ಬರ ಸಲುವಾಗಿ ಏನು ಮಾಡ್ಕೋಬೇಕು ರೀ? ನಮ್ಮೂರ ಸೈಡ ನೀರು ಏನು ಸಕ್ರೆ ಚಾಪುಡಿ ಹಾಕಿ ಸುಮ್ಮನೆ ಚಾ ಕುದಿಸಿ ಕುಡಿತಾರೆ ರೀ. ಇಲ್ಲೆಲ್ಲ ಹಾಲ್ದಾಗ ಎಲ್ಲ ಚಾ ಪುಡಿ ಸಕ್ರೆ ಸಕ್ರೆ ಚಾ ಪುಡಿ ಹಾಕಿ ಚಾ ಮಾಡ್ಕೊಂಡು ಕುಡಿತಾರೆ ರೀ. ಸೊ ಇಲ್ಲಿದ ಬೇರೆ ಐತಿ, ಆ ಕಡೆ ನಮ್ಮೂರ ಸೈಡಿಂದ ಬೇರೆ ಐತ್ರಿ. ಈಗ ನೋಡ್ರಿ, ಬೆಲ್ಲ ಅಂತ ಹಾಕಿದೆ. ಬೆಲ್ಲ ಹಾಕಿದ ಮೇಲೆ ಚಾ ಪುಡಿ ಒಂದು ಹಾಕ್ಬೇಕಲ್ರಿ. ಚಾ ಪುಡಿನ ಖಾಲಿ ಆಗೈತಿ, ಒಂದು ಸ್ವಲ್ಪ ಹಾಕ್ಕೋಬೇಕ್ರಿ. ಮನೆ ತೊಗೊಂಡು ಬಂದಿಂದ ಒಂದು ಪಾವು ಕಿಲೋ ಅಷ್ಟು. ಸೊ ನೋಡೋಣ ರೀ, ಆಮೇಲೆ ನೋಡ್ಕಾಶಿ ಹಾಕ್ಕೊಂತೇನೆ ರೀ. ಈಗಂತ್ರ ನಾನು ನೋಡ್ರಿ ಅರ್ಧ ಚಮಚ ಅಷ್ಟು ನಾನು ಈಗ ಚಾ ಪುಡಿ ಹಾಕೊಳಕ್ತೇನೆ ರೀ. ಸೊ ಇದು ಕರೆಕ್ಟ್ ಆಕೈತಿ. ಇದು ಬೆಲ್ಲ ಇಷ್ಟು ತಗೋ ತಗೋದು ಇಟ್ಕೊಂಡೇನಿ ರೀ. ಯಾಕಂದ್ರೆ ಮುಂಜಾನೆಗೆ ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂತೇನೆ ರೀ. ಆಮೇಲೆ ಬೆಲ್ಲದ ಚಾ ಅಂತಂದು ಹೇಳ್ತಾರಲ್ರಿ. ಸೊ ಬೆಲ್ಲದ ಚಾ ಆರೋಗ್ಯಕ್ಕೆ ಭಾಳ ಚಲೋ ಅಂತಾರೆ ರೀ ಎಲ್ಲರೂ ಅಂತಿರ್ತಾರ. ಬಟ್ ಕುಡಿಯೋದೇನ್ರಿ ಸಕ್ರೆ ಚಾನ ಕುಡಿತಾರ. ಸಕ್ರೆ ಚಾ ಜಾಸ್ತಿ ಕುಡಿಬಾರ್ದಂತ್ರಿ. ಏನೇ ಇದ್ರ ಬೆಲ್ಲದ ಚಾ, ಆಮೇಲೆ ಕರೆ ಚಾ, ಇದು ಸ್ವಲ್ಪ ಚಾ ಪುಡಿ ಹಾಕಿ ಕರೆ ಚಾ ಮಾಡ್ಕೊಂತೀವಲ್ರಿ. ಆ ನಮ್ಮ ಮನೆಯವ್ರು ಕರೆ ಆಗತ್ತಾರ್ರಿ. ಹೋಗಿ ಬಂದೆ ರೀ, ಸ್ವಲ್ಪ ಚಾವಿ ಕೊಡೋದತ್ತ ಕೊಟ್ಟು ಬಂದೆ. ಸೊ ಹಾಲೊಂದು ಕಾಯ್ಬೇಕಲ್ರಿ. ಹಾಲು ಒಂದು ಸ್ವಲ್ಪ ಹೈ ಫ್ಲೇಮ್ದಾಗ ಇಡನ್ರಿ. ಇದು ಚಾ ಅಂತೂ ಕುದಿಯಾಗತ್ತೈತಿ. ಸೊ ಚಾ ಕುದಿಯೋ ಮುಂದೆ ಸ್ವಲ್ಪ ಬೆಲ್ಲ ಕರಬೇಕ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಜಾಸ್ತಿ ಹೊತ್ತ ಕುದಿಸ್ತೇನೆ ರೀ ನಾನು.
ಬೆಲ್ಲದ ಚಾ ಬೆಲ್ಲದ ಚಾ ಅನ್ನೋದ್ರಿಗೆ ಯಾರಿಗೆ ಬೇಕು ಬೆಲ್ಲದ ಚಾ? ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಬೆಲ್ಲದ ಚಾ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರ್ಯಾರಿಗೆ ಇಷ್ಟ ಬೆಲ್ಲದ ಚಾ ಅಂದ್ರೆ ಅನ್ನೋದು. ಸ್ವಲ್ಪ ಮಂದಿಗೆ ಇಷ್ಟ ಆಗ್ತೈತಿ, ಸ್ವಲ್ಪ ಮಂದಿಗೆ ಇಷ್ಟ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಈ ಹಳ್ಳಿ ಸೈಡ್ ಅಂತೂ ಭಾಳ ಇಷ್ಟಪಡ್ತಾರೆ ರೀ ಬೆಲ್ಲದ ಚಾ. ಯಾಕಂದ್ರೆ ಮೊದ್ಲಿನ ಕಾಲದಾಗ ಅದನ್ನ ಮಾಡ್ತಿದ್ರಂತ್ರಿ ಅವರು. ನಮ್ಮ ಮನ್ಯಾಗ ನಮ್ಮ ನಮ್ಮಪ್ಪ ಹೇಳ್ತಿರ್ತಾರೆ ರೀ, ನಮ್ಮ ಅಜ್ಜಿ, ಹಾಂ ನಮ್ಮ ಅಜ್ಜಿ ಅಂದ್ರೆ ನಮ್ಮ ಅಪ್ಪನ ಅಮ್ಮ, ಅವರೆಲ್ಲ ಇದ ಬೆಲ್ಲದ ಚಾ ಮಾಡ್ತಿದ್ರು ಹಿಂಗೆ ಅಂತಂದು ಹೇಳ್ತಿರ್ತಾರೆ ರೀ ಅವರು. ಸೊ ಕುಡಿದ್ರೆ ಭಾಳ ರುಚಿ ಬರ್ತೈತೆ ರೀ ಇದು, ಮತ್ತು ಆರೋಗ್ಯಕ್ಕೂ ಚಲೋ ರೀ. ನಾವು ಸಕ್ಕರೆ ಚಹಾ ಕುಡಿದು ಕುಡಿದು ಎಲ್ಲಿ ಶುಗರ್ಲೆಸ್ ಆಕ್ಕೇವೆ ಏನು ಗೊತ್ತಿಲ್ಲ. ಸಾರಿ, ಶುಗರ್ಲೆಸ್ ಅಂತ ಶುಗರ್ ಇಲ್ಲದೆ ಇರೋ ಚಹಾ ಕುಡಿಯೋದು ಯಾವ ಆಕ್ಕೇತೆ ಏನೋ ಗೊತ್ತಿಲ್ಲ ರೀ. ಸುಮ್ಮನೆ ಬ ಸಕ್ರೆ ಇಲ್ಲ, ಸಕ್ರೆ ಜಿಗಿ ತೊಗೊಂಡು ಬರ್ರಿ, ಚಹಾ ಕುಡಿಬೇಕು ಅಂತಂದು ತಲೆ ತಿಂತೇವೆ ರೀ. ಈಗ ಚಹಾ ಅಂತ್ರ ರೆಡಿ ಆತ್ರಿ. ಈಗ ಲೋ ಫ್ಲೇಮ್ದಾಗ ಇಟ್ಟೇನ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಅಂತ ಕಾದೈತ್ರಿ ಇದು ಹಾಲು. ಈಗ ನಾನು ಚಾಕ್ ಹಾಕ್ಕೊಂತೇನೆ ರೀ. ನೋಡಿರಿ ಫ್ರೆಂಡ್ಸ, ಇದು ಹಾಲು ಒಂದು ಸ್ವಲ್ಪ ಮಂದಾಗಿ ಬರಂಗಿಲ್ಲ ರೀ. ಯಾಕಂದ್ರೆ ಸ ಇದು ತೊ ಸ ಕಮ್ಮಿ ರೇಟಿನ ತೊಗೊಂಡ್ರೆ ಈ ಥರ ಬರ್ತೈತೆ ರೀ ಇದು ಹಾಲು. ಜಗ್ಗಷ್ಟು ಹಂಗೆ ಸುರ್ದ ಸುರಿಬೇಕು ರೀ ನಾವು ಚಾಕ ಹಾಲು. ಓ ಉಕ್ಕಿ ಹರಿಯಾಗತ್ತೈತ್ರಿ. ಉಫ್ ಹ್ಞೂ ಚಾ ಅಂತ ಉಕ್ಕಿ ಹರಿಯಾಗತ್ತೈತ್ರಿ, ಬಂದ್ ಮಾಡೇನ್ರಿ. ಒಂಥರ ಹೊಳ್ಳಿ ಹರ್ದಂಗೆ ಹರಿಯಾಗತ್ತೈತ್ರಿ ಅದು. ಮತ್ತು ಕೆಳಗಡೆ ಬಿತ್ತು ಮತ್ತೊಂದು ಕೆಲಸ ಹಚ್ತೈತ್ರಿ ಅದು ಚಾ. ಯಾಕಂದ್ರೆ ಮತ್ತೆ ಗ್ಯಾಸಿನ ಕಟ್ಟಿ ಒರೆಸ್ಕೊಂತ ಕುತ್ರ್ಬೇಕ್ರಿ. ನಾನು ಒರೆಸ್ಕೊಂತ ಅಡ್ಗೆ ಮಾಡ್ಕೊತನ ಎಷ್ಟು ಸ್ವಚ್ಛ ಇಟ್ಟಿರ್ತೇನೆ ರೀ ಗ್ಯಾಸ್. ನೋಡ್ರಿ, ಹಾಲು ಹಾಲು ಉಕ್ಕಾಗ ಬಂದ್ವಿ ರೀ, ಬಂದ್ ಮಾಡನ್ರಿ ಗ್ಯಾಸ್ನ. ಸೊ ನೋಡ್ರಿ ಫ್ರೆಂಡ್ಸ, ಈಗ ವಾಟ್ಯಕ್ಕೆ ಹಾಕ್ಕೊಳ್ಳೋಣ್ರಿ. ಸಂಜೆ ಮುಂದೆ ಮೊದ್ಲು ಮೊದ್ಲಂತೂ ಒಟ್ಟ ರೂಢ ಇರ್ಲಿಲ್ಲ ರೀ ನನಗೆ ಚಹಾ ಕುಡಿಯೋದು. ಸೊ ಈಗ ಈ ಥಂಡಿ ಸಲುವಾಗಿ ಏನಾಗೈತಂದ್ರೆ ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದು ಸಂಬಂಧ ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಚಹಾ ಬೇಕು, ಸಂಜೆ ಮುಂದೆ ಆದ್ರೆ ಚಹಾ ಬೇಕು. ಈಗ ಹಣೆ ಬರ ಹಾದಿ ನೋಡ್ರಿ, ನಮ್ದು ಅರ್ಧ ಚಮಚದ ಇದು ಯಾರ ತಿಂದ್ಬಿಟ್ಟಾರ. ಹಾಂ ನೋಡ್ರಿ ಫ್ರೆಂಡ್ಸ, ಬೆಲ್ಲದ ಚಹಾ ರೆಡಿ ಆತ್ರಿ. ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ್ರಿ.
ಸೊ ನೋಡಿರಿ ಫ್ರೆಂಡ್ಸ, ಈಗಂತ ಒಂದು ಕಪ್ ಅಷ್ಟು ನಾನು ಹಾಕ್ಕೊಂಡೆ ರೀ. ಸೊ ನಮ್ಮ ಮನೆಯವ್ರು ಬಂದಮೇಲೆ ಕೊಡ್ತೀನಿ ರೀ. ಇದು ಒಂದು ಕಪ್ ಅಷ್ಟು ನನಗಂತೂ ಹೋಗಂಗಿಲ್ಲ ರೀ, ಅರ್ಧ ಕಪ್ ಕುಡಿತೀನಿ ರೀ ನಾನು ಯಾವಾಗಲೂ ಚಹಾ ಮೇಲೆ ಇಷ್ಟ ಇದ್ದರು. ಸೊ ಚಹಾ ಕುಡಿಯೋದು ಇಷ್ಟ ಇದ್ರೂ ಅರ್ಧ ಕಪ್. ನೋಡಿರಿ ಫ್ರೆಂಡ್ಸ, ಬೆಲ್ಲದ ಚಹಾ ಬರ್ರಿ ಎಲ್ಲರೂ ಕುಡಿಯನ್ರಿ. ಯಾರಿಗೆಲ್ಲ ಇಷ್ಟ ಬೆಲ್ಲದ ಚಹಾ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಂಗೆ ಫಟಾಫಟ್ ಅಂತಂದು ನಾವು ಚಹಾ ಕುಡಿಯನ್ರಿ. ಚಹಾ ಕುಡ್ದು ಉಳ್ಕಿದ ಕೆಲಸ ಮಾಡ್ಕೊಳ್ಳೋಣ್ರಿ. ಬಾಂಡೆ ಅಂತ ಇಲ್ಲ, ಸೊ ಬಾಂಡೆ ಸ್ವಲ್ಪ ಅದಾವ್ರಿ, ಇವೆಲ್ಲ ಖಾಲಿ ಮಾಡ್ಕೋಬೇಕು ನೋಡ್ರಿ. ಎರಡು ಮಂದಿ ಇದೀವಿ, ಎಷ್ಟು ಹಾಕೊಂಡು ಬಾಂಡೆ ಇಟ್ಟಿನಿ. ಸೊ ಅದ್ರಾಗ ಒಂದು ಇದ್ರಾಗ ಒಂದು ಏನೇನ ಒಂದು ಒಟ್ಟಿನ ಒಟ್ನಾಗ ಏನೇನ ಹಾಕಿ ಒಟ್ಟು ಇಟ್ಟೇನ್ರಿ ಬಾಂಡೆ ಆಗ್ಬೇಕಂತಂದು. ಸೊ ಸಂಜೆ ಬಂದು ಕೆಲಸನಾರ ಹತ್ಬೇಕಲ್ರಿ, ಅದ್ರ ಸಂಬಂಧ ಅರ್ಬಿ ಇದ್ದು ಹೊಲೆವು ಅರ್ಬಿ ಒಂದು ಮೂಲೆ ಹೊಕ್ಕಟ್ಟೇನ್ರಿ, ಯಾವಾಗ ಆಕ್ಕೈತೋ ಗೊತ್ತಿಲ್ಲ. ಸೊ ಈಗ ಚಾ ಕುಡಿಯನ್ರಿ ಫಸ್ಟ್. ಸೂಪರ್ ಆಗೈತ್ರಿ ಚಾ ಅಂತ, ಸ್ವಲ್ಪ ಸಿಹಿ ಜಾಸ್ತಿ. ನಮ್ಮ ಮನೆಯವ್ರು ಬಂದ್ರೆ ಈಗ ಚಾ ಅಂತ ಕೊಡ್ಬೇಕ್ರಿ ನಾನು. ಅವ್ರ್ ಚಾ ಕೊಟ್ಬಿಟ್ರೆ ಮುಗೀತ್ರಿ. ಯಾರ ಜೊತೆ ಮಾತಾಡಕತ್ತಿರ್ಬೇಕಂತಂದೆ.